ವಿಧಾನಮಂಡಲದ ವಿಶೇಷ ಅಧಿವೇಶನ ವಿಸ್ತರಣೆ ಆಗಿದೆ. ಇದಕ್ಕೆ ಕಾರಣ ಆಗಿರೋದೇನು ಅಂತ ಅಂದ್ರೆ ಸರಿಯಾದ ರೀತಿಯಲ್ಲಿ ಇನ್ನೂ ಚರ್ಚೆ ಆಗಿಲ್ಲ. ಯಾವ ಉದ್ದೇಶಕ್ಕಾಗಿ ಸದನವನ್ನ ಕರೆಯಲಾಗಿತ್ತು ಆ ಉದ್ದೇಶ ಇನ್ನೂ ಪೂರೈಕೆ ಆಗಿಲ್ಲ. ಪ್ರಮುಖವಾಗಿ ವಿಬಿಜಿ ರಾಮ್ಜಿ ಕಾಯ್ದೆಯನ್ನ ರೂಪಿಸಿ ಮನ್ರೇಗಾ ಕಾಯ್ದೆಯನ್ನ ಮರುಸ್ಥಾಪನೆ ಮಾಡೋದು ಮತ್ತು ವಿಬಿಜಿ ರಾಮ್ಜಿ ಕಾಯ್ದೆಯಲ್ಲಿರುವಂತ ಯಾವ್ದ್ಯಾವ್ದು ಬಾಧಕವಾದಂತ ಕಾರ್ಯಕ್ರಮಗಳಿದೆ ಮತ್ತು ನಿಯಮಗಳಿದೆ ಅದೆಲ್ಲವನ್ನ ಜನರ ಎದುರಿಗೆ ತೆರೆದಿಡೋದು, ಯಾಕೆ ಮನ್ರೇಗಾ ಬೇಕು ಅನ್ನೋ ಜನರಿಗೆ ತಿಳಿಸುವಂತ ಉದ್ದೇಶ ಮತ್ತು ಅತ್ಯುತ್ತಮವಾದಂತ ಒಂದು ವೇದಿಕೆ ಆಗಿತ್ತು. ಆದ್ರೆ ಇಲ್ಲಿ ತನಕ ಅದ್ ಆಗಿಲ್ಲ. ಇದನ್ನ ಬಹುತೇಕ ಹಳ್ಳ ಹಿಡಿಸೋದ್ರಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ವಿಪಕ್ಷಗಳು ಯಶಸ್ವಿ ಆಗಿದೆ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಅಲ್ಲಿ ಅಬಕಾರಿ ಇಲಾಖೆ ಹಣವನ್ನ ತಗೊಂಡ್ಬಂದ್ರು ಅಥವಾ ಜಾರ್ಜ್ ಅವ್ರ ವಿಚಾರವನ್ನ ತಗೊಂಡ್ ಬಂದ್ರು. ಒಂದ್ 2-3 ದಿನ ಅಂತೂ ಬರೀ ರಾಜ್ಯಪಾಲರ ಭಾಷಣ, ಅವರು ಅರ್ಧಕ್ಕೆ ಹೋಗಿದ್ದು ಇದೇ ಆಯ್ತು. ಹಾಗಾಗಿ ಯಾವ ಉದ್ದೇಶವನ್ನ ಕಾಂಗ್ರೆಸ್ ಈಡೇರಿಸ್ಕೊಳ್ಬೇಕು ಅಂತ ವಿಶೇಷ ಅಧಿವೇಶನವನ್ನ ಕರೆದಿತ್ತು ಅದನ್ನ ಹೈಜಾಕ್ ಮಾಡುವಲ್ಲಿ ವಿಪಕ್ಷಗಳು ಯಶಸ್ವಿ ಆಗುವಂತ ಕಾಣುತ್ತೆ. ಇನ್ನು 3 ದಿನಗಳು ಮತ್ತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಅಂತಿಮವಾಗಿ ಒಂದು ನಿರ್ಣಯವನ್ನ, ಖಂಡನಾ ನಿರ್ಣಯವನ್ನು ತಗೋಬಹುದು. ಅಷ್ಟು ಮಾತ್ರ ಈ ವಿಶೇಷ ಅಧಿವೇಶನ ಅದಕ್ಕೆ ಮಾತ್ರ ಸೀಮಿತ ಆಗತ್ತೆ ಏನು ಅಂತ ಅನ್ನಿಸ್ತಾ ಇದೆ. ಈ ಬಗ್ಗೆ ತಮ್ಮ Point of View ನ ಹಂಚ್ಕೊಳ್ಳೋದಕ್ಕೆ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನ್ನಾಳಿ ಚಂದ್ರಶೇಖರ್ ಅವರಿದ್ದಾರೆ. ನಮಸ್ಕಾರ. ಯಾವ ಉದ್ದೇಶಕ್ಕೆ ಕಾಂಗ್ರೆಸ್ ಈ ವಿಶೇಷ ಅಧಿವೇಶನ ಕರೆದಿತ್ತು? ಅದು ಅನುದಾನ ಹಂಚಿಕೆಯಲ್ಲಿನ ತಾರತಮ್ಯ, ತೆರಿಗೆ ತಾರತಮ್ಯ, ಹಣಕಾಸು ಆಯೋಗದಿಂದ ಬರಬೇಕಾಗಿದ್ದ ಹಣ ಬರದೇ ಇರೋದು, ಜೊತೆಗೆ ವಿಬಿಜಿ ರಾಮ್ಜಿ ಮುಖ್ಯವಾಗಿ. ಆದ್ರೆ ಈ ಯಾವ ವಿಚಾರವೂ ಇಲ್ಲಿ ತನಕ ಪ್ರಮುಖವಾಗಿ ಚರ್ಚೆ ಆಗಿಲ್ಲ ಅನ್ನೋದು ಬಹಳ ಖೇದಕರ ಸಂಗತಿ. 3 ದಿನ ವಿಸ್ತರಣೆ ಮಾಡಿದ್ದಾರೆ, ಆಗ್ಲೂ ಆಗತ್ತೋ ಇಲ್ವೋ ಗೊತ್ತಿಲ್ಲ. ಅದನ್ನ ನೀಟಾಗಿ ಬಿಜೆಪಿ ಮತ್ತು ಜೆಡಿಎಸ್ ನವರು ಹಾದಿ ತಪ್ಪಿಸಿದ್ದಾರೆ. ಅಷ್ಟು ಮಟ್ಟಿಗೆ ಅವರು ಯಶಸ್ವಿ ಆಗಿದ್ದಾರೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ತಮ್ಮ Point of View ಏನು?
ಮೊದಲನೇದಾಗಿ ಇವತ್ತಿನ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಎರಡೂ ಸದನಗಳಲ್ಲೂ ಸಹ ಬಹಳ ಶಾಂತ ರೀತಿಯಿಂದ ಚರ್ಚೆ ನಡೀತು. ನಿನ್ನೆ ಏನು ಭಾರಿ ತೀವ್ರವಾದ ವಾಗ್ಯುದ್ಧಗಳಾಗಿತ್ತು, ಚರ್ಚೆಗಳಾಗಿತ್ತು, ಬೇರೆ ಬೇರೆ ಅಸಂವಿಧಾನಿಕ ಪದಗಳ ಬಳಕೆ ಆಯ್ತು ಅಂತ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಎಲ್ಲ ಏನಾಯ್ತು. ಆದ್ರೆ ಇವತ್ತು ಇಡೀ ದಿನ ಆ ರೀತಿಯ ಯಾವುದೇ ಚರ್ಚೆ ಆತರ ಅಗ್ರೆಸಿವ್ ಆಗಿ ಯಾರು ಏನು ಮಾತಾಡ್ಲಿಲ್ಲ. ಹಾಗೆ ನೋಡಿದ್ರೆ ವಿಧಾನಸಭೆ ಕಲಾಪ ಸರಿಸುಮಾರು 6:45 ನಡೆದ್ರೆ ವಿಧಾನ ಪರಿಷತ್ ಕಲಾಪ ಒಂದು 8:30 ನಡೆದಿದೆ ಇಡೀ ಒಂದು ದಿನದಲ್ಲಿ. ಹಾಗಾಗಿ ಸುದೀರ್ಘವಾಗಿನೇ ವಿಧಾನ ಪರಿಷತ್ತಲ್ಲಿ ಚರ್ಚೆ ಆಗಿದೆ. ಆದ್ರೆ ಯಾವ ಉದ್ದೇಶಕ್ಕಾಗಿ ಇದನ್ನ ಮಾಡ್ಬೇಕಾಗಿತ್ತು ಅದನ್ನು ಶುರುವಾಗಿಲ್ಲ. ಯಾಕೆಂದ್ರೆ ರಾಜ್ಯಪಾಲರ ಭಾಷಣ ಆದ್ಮೇಲೆ ಅದ್ರ ಮೇಲೆ ವಂದನಾ ನಿರ್ಣಯ ಆಗ್ಬೇಕಲ್ಲ, ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಒಂದು ತೀರ್ಮಾನ ಆಗ್ಬೇಕು. ಇವತ್ತು ಸಹ ವಿಧಾನಸಭೆಯಲ್ಲಿ ರಾಜ್ಯಪಾಲರ ಭಾಷಣದ ಮೇಲೆ ವಂದನಾ ನಿರ್ಣಯದ ಬಗ್ಗೆನೇ ಚರ್ಚೆ ಶುರುವಾಯ್ತು. ಹಾಗಾಗಿ ಅದನ್ನ ಮುಗಿಸ್ತೇನೆ ಇವ್ರು ಏನು ವಿಷಯಕ್ಕೆ ಕರೆದಿದ್ದಾರೆ, ವಿಶೇಷ ಅಧಿವೇಶನ ವಿಬ್ರಾಮ್ಜಿ, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇನ್ನೂ ಶುರು ಆಗಿಲ್ಲ. ಅದು ಆ ಕಾರಣಕ್ಕಾಗಿನೇ 3 ದಿನ ಎಕ್ಸ್ಟೆಂಡ್ ಆಗಿದೆ. ಆದ್ರೆ ವಿಧಾನ ಪರಿಷತ್ತಲ್ಲಿ ಮತ್ತೆ ವಿಪಕ್ಷ ನಾಯಕರಾದಂತಹ ನಾರಾಯಣ ಸ್ವಾಮಿ ಅವರು ಈ ಹಿಂದಿನ ದಿನ ಏನು BK Hariprasad ಅವರ ಘಟನೆ ನಡೆದಿತ್ತು ಅದನ್ನ ಮತ್ತೆ ಪ್ರಸ್ತಾಪ ಮಾಡಿ ಮತ್ತೆ ಅದನ್ನ ಮುಂದುವರಿಸಿ ಮತ್ತೆ ದಿಕ್ಕು ತಪ್ಪಿಸ್ತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡಿದ್ರು. ಆದ್ರೆ ಸಭಾಪತಿಗಳು ಈಗಾಗಲೇ ರೂಲಿಂಗ್ ಕೊಟ್ಟಿದ್ದೀನಿ, ಮತ್ತೆ ಅದ್ರ ಬಗ್ಗೆ ಮಾತನಾಡಲ್ಲ ಅಂತ ಹೇಳಿ ಆ ಚರ್ಚೆನ ಅಲ್ಲಿಗೆ ಮೊಟಕು ಮಾಡಿದ್ರು. ಇಲ್ಲ ಅಂತಂದ್ರೆ ಮತ್ತೆ ವಿಧಾನ ಪರಿಷತ್ ಕಲಾಪ ಮತ್ತೆ ಇಡೀ ದಿನ ಅದಕ್ಕೆ ಹೋಗ್ಬಿಡ್ತಿತ್ತು ನಾವು.
ಹಾಗಾಗಿ ಬಹಳಷ್ಟು ಜನ ಮಾತನಾಡಿದ್ದಾರೆ, ಬೇರೆ ಬೇರೆ ವಿಷಯಗಳು, ಸ್ಥಳೀಯ ಸಮಸ್ಯೆಗಳು, ಬಹಳಷ್ಟು ಹೊಸ ಶಾಸಕರು ಸಹ ಮಾತನಾಡಿದ್ದಾರೆ. ಆದ್ರೆ ಮುಖ್ಯವಾದ ವಿಚಾರ ಏನಿತ್ತು ಅದರ ಬಗ್ಗೆ ಚರ್ಚೆ ಆರಂಭ ಆಗ್ಬೇಕಾಗಿದೆ. ಬಹುಶಃ ಇನ್ 2-3 ದಿನ ಏನ್ ನಡೆಯುತ್ತೆ, ಅಲ್ಲಿ ಈ ಚರ್ಚೆ ನಡಿಬಹುದು ಅಂತ ಕಾಣುತ್ತೆ.
ಇನ್ನ ಬಿಜೆಪಿ IT ಅಂದ್ರೆ ಸಾಮಾಜಿಕ ಜಾಲತಾಣ ಖಾತೆಗಳಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ಅವರನ್ನ ಸ್ಕ್ಯಾಮ್ ಲಾರ್ಡ್ಸ್, ಲ್ಯಾಂಡ್ ಲಾರ್ಡ್ cinema ರೀತಿಯಲ್ಲಿ ಅವರನ್ನ ಚಿತ್ರಿಸಿ ಅವರ ಅಪಮಾನ ಮಾಡಲಾಗಿದೆ ಅಂತ ಕಾಂಗ್ರೆಸ್ ಇವತ್ತೊಂದು ದೂರನ್ನ ಕೊಟ್ಟಿದೆ. ಈ ಬಗ್ಗೆ ಏನ್ ಪ್ರತಿಕ್ರಿಯಿಸ್ತೀರಿ? ನಿನ್ನೆ ಆಗಿದ್ದು ಇವತ್ತು ದೂರು ಕೊಟ್ಟಿದೆ.
ಒಂದು ಜಾಹೀರಾತು ಇವತ್ತು ಬಹುಶಃ ಎಲ್ಲರ ಗಮನವನ್ನು ಸೆಳೆದಿದೆ. ಬಹುಶಃ ಎಲ್ಲ ಮುದ್ರಣ ಮಾಧ್ಯಮದ ಪ್ರಮುಖ ಮಾಧ್ಯಮದ ಮುಖಪುಟದಲ್ಲಿ ಆ ಜಾಹೀರಾತು ಪ್ರಕಟ ಆಗಿದೆ. ಏನ್ ವಿಬ್ರಾಮ್ ಜಿ ಬಗ್ಗೆ ಒಂದು ಒಪಿನಿಯನ್ ಬಿಲ್ಡ್ ಮಾಡ್ಬೇಕಾಗಿತ್ತು, ಒಪಿನಿಯನ್ ರಾಜ್ಯದ ಜನತೆಗೆ ತಿಳಿಸ್ಬೇಕಾಗಿತ್ತು. ಆ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡಿದೆ. ಬಹಳ ಒಂದು ಕಾರ್ಟೂನ್ಗಳ ರೀತಿನಲ್ಲಿ ಒಂದು ಬೇರೆ ತರದ ವಿಭಿನ್ನವಾದ ಟೆಂಪ್ಲೇಟ್ ಅಲ್ಲಿ ಆ ಜಾಹೀರಾತು ಬಂದಿತ್ತು ಇವತ್ತು. ಬಹುಶಃ ಆ ಜಾಹೀರಾತು ಬಂದ ತಕ್ಷಣವೇ ಅದಕ್ಕೊಂದು ಕೌಂಟರ್ ಕೊಡ್ಬೇಕು ಅಂತ ಅನ್ಸಿರ್ಬೋದು ಅಥವಾ ಬಿಜೆಪಿ ಯೋಚನೆ ಮಾಡಿರ್ಬೋದು. ಅದನ್ನ ಸ್ಕ್ಯಾಮ್ ಲಾರ್ಡ್ಸ್ ಅಂತಕ್ಕಂಥ ಒಂದು ಪೋಸ್ಟ್ ಅನ್ನ ಬಿಜೆಪಿ ತನ್ನ ಸೋಷಿಯಲ್ ಮೀಡಿಯಾದಲ್ಲೇ ಹಾಕಿದೆ. ಅವರು ಈಗೇನು ಗುತ್ತಿಗೆದಾರರ ಸಂಘದವರು ಒಂದು ಆರೋಪ ಮಾಡಿದ್ರು, ಈ ಹಿಂದೆ 40% ಅಂತ ಏನ್ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಕಮಿಷನ್ ಹೋಗ್ತಾ ಇದೆ ಅಂತ ಹೇಳಿ ಗುತ್ತಿಗೆದಾರರ ಸಂಘದ ಆರೋಪ ಏನಿತ್ತು, ಬಹುಶಃ ಅದನ್ನೇ ಬೇಸಾಗಿ ಇಟ್ಕೊಂಡು ಸ್ಕ್ಯಾಮ್ ಲಾರ್ಡ್ಸ್ ಅಂತಕ್ಕಂಥ ಒಂದು ಪೋಸ್ಟ್ ಅನ್ನ ಅವರು ಕ್ರಿಯೇಟ್ ಮಾಡಿದ್ದಾರೆ. ಅದು ಸಹ ಇವತ್ತು ಚರ್ಚೆ ಆಗಿದೆ. ಸಚಿವರಾದಂತ ಬೈರತಿ ಸುರೇಶ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಬರೀ ಆರೋಪ ಮಾಡೋದಷ್ಟೇ ಅಲ್ಲ, ಸಾಕ್ಷಿಗಳನ್ನ ಕೊಡಿ ನೀವು, ಪಾರದರ್ಶಕ ಕಾಯ್ದೆ ಅದ್ರ ಮೂಲಕವೇ ಟೆಂಡರ್ ಆಗುತ್ತೆ, ಹಸ್ತಕ್ಷೇಪ ಸಾಧ್ಯ ಇಲ್ಲ, ಸಾಕ್ಷಿ ಕೊಡಿ ಅಂತ ಹೇಳಿ. ಬಿಜೆಪಿ ಸರ್ಕಾರದ ಇದ್ದಂತ ಸಂದರ್ಭದಲ್ಲಿ 40% ಅಂತ ಏನು ಆರೋಪ ಮಾಡಿದ್ರು, ಆಗ ಒಂದಿಷ್ಟು ಮೇಲ್ನೋಟಕ್ಕೆ ಕಾಣುವಂತ ಸಾಕ್ಷಿಗಳಾದ್ರೂ ಸಿಕ್ಕಿತ್ತು. ಅಲ್ಲಿ ಗುತ್ತಿಗೆದಾರರ ಆತ್ಮಹತ್ಯೆ ಆಗಿತ್ತು, ಮತ್ತೆ ಬಹಳಷ್ಟು ಜನ ಬಹಿರಂಗವಾಗಿ ಬಂದು ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ ಈಗ ಗುತ್ತಿಗೆದಾರರ ಸಂಘದವರು ಮಾತ್ರ ಆರೋಪ ಮಾಡ್ತಾ ಇದ್ದಾರೆ, ಉಳಿದವರು ಆರೋಪ ಮಾಡ್ತಾ ಇಲ್ಲ. ಹಂಗಂತೇಳಿ ಇದು ಸತ್ಯನೋ ಸುಳ್ಳೋ ಅಂತಕ್ಕಂಥದ್ದು ತನಿಖೆ ಬೇರೆ ತರನೇ ಆಗ್ಬೇಕಾಗಿದೆ. ಆದ್ರೆ ಸ್ಕ್ಯಾಮ್ ಲಾರ್ಡ್ಸ್ ಅಂತ ಏನು ಬಿಜೆಪಿ ಪೋಸ್ಟ್ ಹಾಕಿದೆ, ಅದು ಚರ್ಚೆಗೆ ಕಾರಣ ಆಗಿದೆ. ಅದಕ್ಕೆ ಲ್ಯಾಂಡ್ ಲಾರ್ಡ್ ಸಿನಿಮಾ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಆ ಸಿನಿಮಾದ ಕಥೆ ಬೇರೆ, ಇವ್ರು ಮಾಡಿರೋ ಪೋಸ್ಟ್ ಅದ್ರ ಹೇಳ್ತಾ ಇರೋದೇ ಬೇರೆ. ಸ್ಕ್ಯಾಮ್ ಲಾರ್ಡ್ಸ್ ಯಾರು ಹೌದು ಯಾರಲ್ಲ ಅನ್ನೋದನ್ನ ತನಿಖೆ ಆಗ್ಬೇಕಾಗಿದೆ. ನಿಜವಾಗ್ಲೂ ಸ್ಕ್ಯಾಮ್ ಲಾರ್ಡ್ಸ್ ಆಗಿದ್ರೆ ಸಿದ್ದರಾಮಯ್ಯ ಆಗಿರ್ಬೋದು, DK Shivakumar ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅದನ್ನ ಯಾವ ಸ್ಕ್ಯಾಮ್ ನಲ್ಲಿ ಎಷ್ಟು ಹೇಗೆ ಯಾವ ತರ ಅಂತ ಹೇಳಿ ಅದನ್ನ ಸಾಕ್ಷಿ ಇಡ್ಬೇಕು. ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೇಗಾಗಿದೆ ಅಂತಂದ್ರೆ, ಒಂದು ಒಳ್ಳೆ ಪೋಸ್ಟ್, ಒಂದು ಒಳ್ಳೆ ಕಂಟೆಂಟ್ ಇದ್ಬಿಡ್ತು ಅಂತಂದ್ರೆ ಅದನ್ನ ಪೋಸ್ಟ್ ಮಾಡ್ತಾರೆ, ಅದನ್ನ ಶೇರ್ ಮಾಡ್ತಾರೆ, ವೈರಲ್ ಮಾಡ್ತಾರೆ. ಹಾಗಾಗಿ ಇದು ಸಹ ಒಂದು ಸ್ಕ್ಯಾಮ್ ಲಾರ್ಡ್ಸ್ ಒಂದು ಪೋಸ್ಟ್ ಕ್ರಿಯೇಟ್ ಆಗಿದೆ ಬಿಜೆಪಿಯಿಂದ. ತನಿಖೆ ಆಗ್ಲಿ. ಕಾಂಗ್ರೆಸ್ ಅಲ್ಲಿ ಆತರ ಆಗಿದೆ, ಭ್ರಷ್ಟಾಚಾರ ಆಗಿದೆ, ಕಮಿಷನ್ ಆಗಿದೆ, ಅಥವಾ 40% ಜಾಸ್ತಿ ಆಗಿದೆ ಅಂದ್ರೆ ಸಾಕ್ಷಿ ತಗೊಂಡ್ ಬರ್ಲಿ. ಯಾರು ಭ್ರಷ್ಟಾಚಾರ ಮಾಡಿದ್ರೆ ಯಾರನ್ನು ಕ್ಷಮಿಸಿದ ಸ್ಥಿತಿನಲ್ಲಿ ರಾಜ್ಯ ಜನತೆ ಇಲ್ಲ. ಆದ್ರೆ ಸಾಕ್ಷಿ ಇಟ್ಕೊಂಡು ಮಾತಾಡ್ಲಿ ಅನ್ನೋದು ಈ ಚರ್ಚೆ ನಡೀತಾ ಇದೆ.
ಅಲ್ಲ, ಆದ್ರೆ ಚಂದ್ರಶೇಖರ್ ಅವರೇ, ನಮಗೆ ನಿಮ್ಗೆ ಗೊತ್ತಿರೋದೇನು ಅಂತ, ಭ್ರಷ್ಟಾಚಾರದಲ್ಲಿ ಕಮಿಷನ್ ನಲ್ಲಿ ಸಾಕ್ಷಿ ಇರಲ್ಲ ನಿಮ್ಗೆ. ಟೇಬಲ್ ಎಲ್ಲ ಅದನ್ನೇ ಕೆಂಪಣ್ಣ ಅವರಿಗೆ ಆ ಸಂದರ್ಭದಲ್ಲಿ ನೀವು ಸಾಕ್ಷಿ ಕೇಳಿ ಅಂದಾಗ ಅವರೇ ಹೇಳಿದ್ರು, ಅಂದ್ರೆ ಟೇಬಲ್ ಕೆಳಗೆ ನಡೆಯೋದನ್ನ ಸಾಕ್ಷಿ ಕೊಡಿ ಅಂತಂದ್ರೆ ಹೆಂಗ್ ಕೊಡಕ್ಕಾಗತ್ತೆ? ಯಾವುದೇ ಭ್ರಷ್ಟಾಚಾರಕ್ಕೆ ಅಥವಾ ಯಾವುದೇ ಲಂಚಕ್ಕೆ ಹೆಂಗ್ ನೀವು ಸಾಕ್ಷಿ ಕೊಡಕ್ಕಾಗತ್ತೆ? ಇಲ್ಲ ಲೋಕಾಯುಕ್ತ ಪೊಲೀಸ್ ಇವತ್ತು ಇನ್ಸ್ಪೆಕ್ಟರ್ ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರಲ್ಲ, ಆ ತರದೊಂದು ಕಾರ್ಯಾಚರಣೆ ಮಾಡ್ಬೇಕಾಗತ್ತೆ. ಅದನ್ನ ಬಿಟ್ಟು ಈ ಕಮಿಷನ್ಗೆ ಇದಕ್ಕೆ ಹೆಂಗೆ ನೀವು ದಾಖಲೆ ಹುಡುಕೋಕ್ ಸಾಧ್ಯ? ದಾಖಲೆ ಕೊಡಿ ಅಂತಂದ್ರೆ
ದಾಖಲೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಪರಸ್ಪರ ಸಮ್ಮತಿಯಿಂದನೇ ಅದು ನಡೆದಿರುತ್ತೆ. ಲಂಚ ಕೊಡೋರು ಮತ್ತೆ ಲಂಚ ತಗೊಳ್ಳೋರು ಪರಸ್ಪರ ಸಮ್ಮತಿಯಿಂದ ಒಂದು ಒಳಕೋಣೆಯಲ್ಲಿ ನಡೆದಕ್ಕಂಥ ವ್ಯವಹಾರ ಅದು. ಸಾಕ್ಷಿ ಸಿಗೋದು ಕಷ್ಟ ಆಗುತ್ತೆ. ಆದ್ರೆ ಸಾಕ್ಷಿ ಸಿಗ್ಲಿಲ್ಲ ಅಂತಂದ್ರೆ ಅದು ಹೊರಗಾರು ಗೊತ್ತಾಗ್ಬೇಕದು. ಹೊರಗಾದ್ರೂ ಈ ತರ ನಡೀತಾ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ, ಯಾವುದೇ ಕೆಲಸಗಳಾಗ್ತಾ ಇಲ್ಲ, ಏನು ಆಗ್ತಾ ಇಲ್ಲ ಅನ್ನೋದಾದ್ರೂ ರೆಪ್ರೆಸೆಂಟ್ ಆಗ್ಬೇಕು. ಅದನ್ನಾದ್ರೂ ಬಿಜೆಪಿ ಹೇಳ್ಬೇಕು, ಈ ರೀತಿ ಕಮಿಷನ್ ಹಾವಳಿ ಇರೋದ್ರಿಂದ ಇಂಥದ್ದು ಆಗ್ತಾ ಇಲ್ಲ, ಈ ತರ ಆಗ್ತಾ ಇಲ್ಲ ಅಂತೇಳಿ. ಸ್ಕ್ಯಾಮ್ ಲಾರ್ಡ್ಸ್ ಅಂತ ಪೋಸ್ಟ್ ಹಾಕಿದ ತಕ್ಷಣವೇ ಅವರು ಸ್ಕ್ಯಾಮ್ ಲಾರ್ಡ್ಸ್ ಆಗೋದಿಲ್ಲ. ಸಾಕ್ಷಿಗಳನ್ನ ತಂದಿಡ್ಲಿ ಅವರು, ಅಥವಾ ಪರೋಕ್ಷ ಸಾಕ್ಷಿಗಳನ್ನಾದ್ರೂ ಅವರು ಬಹಿರಂಗಪಡಿಸ್ತೀವಿ. ವಿರೋಧ ಪಕ್ಷದ ಮುಖ್ಯವಾದ ಜವಾಬ್ದಾರಿ ಅದು. ಒಳ್ಳೆ ಒಳ್ಳೆ ವಿರೋಧ ಪಕ್ಷ ಬಿಜೆಪಿ. ಹಾಗಾಗಿ ಆ ಕೆಲಸವನ್ನ ಬಿಜೆಪಿ ಮಾಡ್ಲಿ ಅಂತಾನೆ ನಾವು ಬಯಸ್ತೇವೆ.
ಸರಿ, ಇದು ಮಾನನಷ್ಟ ಆಗತ್ತೆ. ಯಾಕೆಂದ್ರೆ ಲಿಖಿತವಾಗಿ ಒಂದ್ ಪೋಸ್ಟ್ ಹಾಕೋದ್ರ ಮುಖಾಂತರ ಮಾಡಿದ್ದಾರೆ, ಅವ್ರು ಕಾನೂನು ಹೋರಾಟ ಮಾಡ್ಬೋದು. ಅಂತಿಮವಾಗಿ ಕೊನೆ ಪ್ರಶ್ನೆ ನಿಮ್ಗೆ, ಯಾವ ಉದ್ದೇಶಕ್ಕೆ ನಾವು ಅಧಿವೇಶನ ಕರೆಯಲಾಗಿತ್ತು? ಅಂತಿಮವಾಗಿ ಇದು ಜನರ ತೆರಿಗೆ ಹಣದಿಂದ, ಸರ್ಕಾರವೇ ಅಧಿವೇಶನವನ್ನ ನಡೆಸಿದ್ರು, ಜನರ ತೆರಿಗೆ ಹಣದಿಂದಲೇ ಅಧಿವೇಶನಗಳು ನಡೆಯೋದು. ಜನರಿಗೆ ಏನ್ ತಿಳಿಸ್ಬೇಕಾಗಿತ್ತು ಅದನ್ನ ತಿಳಿಸೋದಕ್ಕೆ ಸಾಧ್ಯ ಆಯ್ತಾ? ನೀವೊಂದು 10 ದಿನ, 5ರಿಂದ 10 ದಿನ ಅಧಿವೇಶನ ಮಾಡ್ತೀರಿ, ಅದರ ಔಟ್ಕಮ್ ಏನು ಇಲ್ಲ, ಕೊನೆಗೊಂದು ಖಂಡನಾ ನಿರ್ಣಯಕ್ಕೆ ಮಾತ್ರ ಸೀಮಿತ ಆಯ್ತು ಅಂತಂದ್ರೆ ಅದು ಉದ್ದೇಶ ಹೇಗೆ ಈಡೇರ್ದಾಗತ್ತೆ? ಏನ್ ಅದ್ರ ಯಾವ ಪುರುಷಾರ್ಥಕ್ಕೆ ಮಾಡ್ಬೇಕು ಅಂತ ಅನ್ಸ್ಬಿಡುತ್ತೆ?
ನನಗೆ ಅನ್ಸೋದು ಏನು, ವಿಬ್ರಾಮ್ಜಿ ಬಗ್ಗೆ ಚರ್ಚೆ ಮಾಡ್ಬೇಕು ಅಂತ ಹೇಳಿ ವಿಧಾನಮಂಡಲ ಅಧಿವೇಶನವನ್ನ ಕರೆದಿದ್ದಾರೆ. ಕೇವಲ ಅದೊಂದೇ ವಿಷಯವನ್ನ ಇಟ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಕಲಾಪದ ಬುಲೆಟಿನ್ ಇರುತ್ತೆ, ಪ್ರಶ್ನೋತ್ತರ ಇರುತ್ತೆ, ಶೂನ್ಯ ವೇಳೆ ಇರುತ್ತೆ, ಬೇರೆ ಬೇರೆ ಎಲ್ಲ ಚರ್ಚೆಗಳು ಸಹ ಇರ್ತವೆ. ಅದ್ರ ಜೊತೆಗೆ ಪ್ರಮುಖ ವಿಷಯ ಅಂತ ಹೇಳಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ಬೋದು. ಅದರ ಜೊತೆಗೆ ಕರ್ನಾಟಕದ ಎಲ್ಲಾ ಶಾಸಕರು ಸಹ ತಮ್ಮ ಸ್ಥಳೀಯ ಸಮಸ್ಯೆಗಳಾಗಿರ್ಬೋದು ಮತ್ತೆ ಕೆಲವೊಂದು ಕಾಯ್ದೆಗಳ ಬಗ್ಗೆ ಆಗಿರ್ಬೋದು ಆ ಚರ್ಚೆಯನ್ನು ಸಹ ಮಾಡಿದ್ದಾರೆ ಈ ಅಧಿವೇಶನದಲ್ಲಿ. ಮತ್ತೆ UT Khader ಅವರು ಸಭಾಧ್ಯಕ್ಷರು ಪದೇ ಪದೇ ಹೇಳ್ತಾ ಇದ್ರು, ಎಲ್ಲವನ್ನೂ ಇಲ್ಲೇ ಇಟ್ಕೋಬೇಡಿ, ಬಜೆಟ್ ಅಧಿವೇಶನ ಬರುತ್ತೆ, ಅಲ್ಲೂ ಸಹ ನೀವು ಚರ್ಚೆನ ಮುಂದುವರಿಸಬಹುದು ಅಂತಕ್ಕಂಥ ಮಾತನ್ನ ಅವ್ರು ಹೇಳ್ತಾ ಇದ್ರು. ಆದ್ರೆ ಇದು ರಾಜ್ಯಪಾಲರ ಭಾಷಣದ ಮೇಲಿನ ಒಂದನ್ನ ನಿರ್ಣಯ ಏನಿದೆ, ಇದ್ರ ಬಗ್ಗೆ ಚರ್ಚೆ ಒಂದು ದಿನದಲ್ಲೇ ಮುಗಿದಿದ್ರೆ ಬಹುಶಃ ಈ ಅವಧಿನಲ್ಲೇ ಅಧಿವೇಶನವನ್ನು ಸಹ ಮುಗಿತಾ ಇತ್ತು. ಆದ್ರೆ ಅದು ಇಷ್ಟು ದಿನಗಳ ಕಾಲ ಎಳ್ಕೊಂಡು ಬಂದಿದ್ರಿಂದ ಮತ್ತೆ 3 ದಿನ ಮಾಡ್ಬೇಕಾಗಿದೆ. ಆದ್ರೆ ಈಗ ಏನು 5 ದಿನ ನಡೆದಿದೆ ಅಧಿವೇಶನ, ಅಧಿವೇಶನ ಪೂರ್ತಿ ನಿರುಪಯೋಗಿ ಅಂತ ಅಲ್ಲ, ಆಗಿರ್ಬೋದು ಒಂದಿಷ್ಟು ಗಲಾಟೆಗಳಾಗಿರ್ಬೋದು ಅಥವಾ ಕಾಲಹರಣ ಮಾಡೋದಾಗಿರ್ಬೋದು ಅಥವಾ ಬೇಕಂತಲೇ ಕಾಲವನ್ನ ತಿನ್ನುವಂತ ಕೆಲಸವನ್ನು ಸಹ ಮಾಡಿರ್ಬೋದು ವಿರೋಧ ಪಕ್ಷಗಳು. ಅದ್ರ ಜೊತೆಗೆ ಶಾಸಕರು ಸಹ ಸ್ಥಳೀಯ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡಿದ್ದಾರೆ.
ಆದ್ರೆ ಇನ್ನ ರಾಜ್ಯ ಸರ್ಕಾರ ಯಾವ ಉದ್ದೇಶಕ್ಕೆ ಇದನ್ನ ಕರೆದಿತ್ತು ಅದನ್ನ ಸ್ಪಷ್ಟವಾಗಿ ಇನ್ನು ಉಳಿದ ದಿನಗಳಲ್ಲಾದ್ರೂ ಮಾಡ್ಬೇಕಾಗತ್ತೆ. ಆದ್ರೆ ಅದನ್ನ ಮಾಡ್ಲಿಕ್ಕೆ ವಿರೋಧ ಪಕ್ಷದವರು ಬಿಡ್ತಾರ? ಪ್ರತಿಯೊಂದು ಪ್ರಶ್ನೆಗೂ ಪ್ರತಿಯೊಂದು ಸ್ಟೇಟ್ಮೆಂಟ್ಗೂ ಸಹ ಎದ್ದು ನಿಂತು ಅಡ್ಡಿಪಡಿಸೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಸಭಾತ್ಯಾಗವನ್ನು ಮಾಡಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದ್ರೆ ರಾಜ್ಯ ಸರ್ಕಾರ ತನ್ನ ನಿಲುವನ್ನ ದೃಢವಾಗಿ ಹೇಳ್ತಕ್ಕಂತ ಒಂದು ಸಮಯ ಬಂದಿದೆ. ಆ ಸಮಯವನ್ನ ರಾಜ್ಯ ಸರ್ಕಾರ ಈ ಮೂಲಕ ಇಡೀ ದೇಶಕ್ಕೆ ಒಂದು ಮಾದರಿ ಆಗೋ ರೀತಿಯಲ್ಲಿ ಈ ವಿಬ್ರಾಮ್ಜಿ ಈ ಯೋಜನೆ ಬಗ್ಗೆ ತನ್ನ ನಿಲುವನ್ನ ಸ್ಪಷ್ಟಪಡಬೇಕಾಗಿದೆ. ಈ ಹಿಂದೆ ಏನು ಸರ್ಕಾರ ಕೇಂದ್ರ ಸರ್ಕಾರದ ಕಾಯ್ದೆಗಳನ್ನ ವಿರೋಧ ಮಾಡಿತ್ತು, ಅನಿವಾರ್ಯವಾಗಿ ಕೇಂದ್ರ ಸರ್ಕಾರ ರೈತರ ಕಾಯ್ದೆ ಆಗಿರ್ಬೋದು, ಬೇರೆ ಬೇರೆ ಕಾಯ್ದೆ ಆಗಿರ್ಬೋದು ವಾಪಸ್ ತಗೊಳ್ತಕ್ಕಂತ ಒಂದು ಅನಿವಾರ್ಯತೆ ಸೃಷ್ಟಿ ಆಗಿತ್ತು.
ಉದಾಹರಣೆ
ಆ ರೀತಿ ರಾಜ್ಯ ಸರ್ಕಾರ ಒಂದು ಮಾಡೆಲ್ ಆಗಿ ಬೇರೆ ರಾಜ್ಯಗಳಿಗೆ ಅದು ಮಾದರಿ ಆಗ್ಲಿ. ಅದು ಇನ್ನು ಉಳಿದ ದಿನಗಳಲ್ಲಾದ್ರೂ ವಿರೋಧ ಪಕ್ಷಗಳು ಸಕಾರಾತ್ಮಕವಾಗಿ ಈ ವಿಬ್ರಾಮ್ಜಿ ಯೋಜನೆ ಬಗ್ಗೆ ಚರ್ಚೆಯನ್ನ ಮಾಡ್ಲಿ, ರಾಜ್ಯ ಸರ್ಕಾರವೂ ಸಹ ತನ್ನ ನಿಲುವನ್ನ ಮಂಡಿಸ್ಲಿ ಅನ್ನೋದೇ ಆಶಯ ಆಗಿದೆ.
ಕಾದ್ ನೋಡೋಣ, 3 ದಿನನಾದ್ರೂ ಆ ತರದ ಚರ್ಚೆಗಳು ಆಗತ್ತಾ ಅಂತ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದ, ನಮಸ್ಕಾರ. ಆತ್ಮೀಯರೇ, ಇದಾಗಿತ್ತು ಇವತ್ತಿನ Point of View ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.